ನಾಗರಾಜಯ್ಯ ಅಂತವರು, ಲಲಿತಾ ನಾಯಕ್ ಅಂತವರು, ಇನ್ನು ಅನೇಕ ಅನೇಕ ಸಂಶೋಧಕರು ಅವರೆಲ್ಲ ಒಂದು ಸಂಸ್ಕೃತಿಯ ಅಧ್ಯಯನ ಮಾಡಿರ್ತಾರೆ, ಒಂದು ಜನಾಂಗೀಯ ಅಧ್ಯಯನವನ್ನ ಮಾಡಿರ್ತಾರೆ. ಅವೆಲ್ಲವನ್ನು ಕೂಡ ನೀವು ಓದ್ಕೊಂಡಾದ್ರೂ ಅರ್ಥ ಮಾಡ್ಕೊಳೋದಿಲ್ಲ. ಅಂಥವ್ರನ್ನ ಕರೆಸಿ ವೇದಿಕೆ ಮೇಲೆ ಕೂಡಿಸಿ ಮಾತನಾಡಿಸುವಾಗ ಅದು ಕೇಳಿಸ್ಕೊಳಕ್ಕೂ ನಾವು ಕೈಲಿ ಆಗಲ್ಲ ಅಂತ ಹೇಳಿದ್ರೆ ಇನ್ನ ಬಹಳ ಕಷ್ಟ ಇದೆ. ನಿರಂಜನಪುರಿ ಸ್ವಾಮೀಜಿಯವರಿಗೆ ಈಗ ಇನ್ಮೇಲೆ ಮನೆ ಅಂಗಳದಲ್ಲಿ ಕಾರ್ಯಕ್ರಮ ಮಾಡ್ಬೇಕು ಅನ್ನೋ ಅಂತ ಅವ್ರು ಯೋಚನೆ ಮತ್ತೆ ಯೋಚನೆ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ಮಠದ ಅಂಗಳದಲ್ಲೂ ನೀವು ಬರಲ್ಲ, ಕೂತು ಕೇಳಲ್ಲ ಅಂತ ಹೇಳಿದ್ರೆ ಮನೆ ಅಂಗಳದಲ್ಲಿ ಏನಾದ್ರೂ ಮತ್ತೆ ನೀವು ಬರ್ಲಿಕ್ಕೆ ಅವಕಾಶ ಇದೆಯಾ ಅಂತ ಅದನ್ನು ಯೋಚನೆ ಮಾಡಿ. ನಿಮ್ಮ ಮನೆ ಬಿಡಲ್ಲ ಅವರು, ನಾವು ಏನ್ ನಿಮ್ಮ ಮನೆ ಬಿಡಲ್ಲ. ಹೇಗಾದ್ರೂ ಮಾಡಿ ಒಂದು ಸಂಸ್ಕೃತಿಯ ಅರಿವನ್ನ ಈ ಸಮಾಜದಲ್ಲಿ ಮೂಡಿಸ್ಬೇಕು ಅಂತ ಹೇಳಿನೇ ಪೂಜ್ಯರು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಶೀರ್ಷಿಕೆ ತುಂಬಾ ಚೆನ್ನಾಗಿದೆ, ತಲ್ಲಣಿಸದಿರು ಮನವೇ ಅಂತ ಹೇಳಿ. ಇದು ಕೇವಲ ಒಂದು ಜಾತಿಯ ಸಮುದಾಯದವರಷ್ಟೇ ಈ ಕಾರ್ಯಕ್ರಮ ಅಲ್ಲ. ಯಾರ್ಯಾರು ತಲ್ಲಣಕ್ಕೊಳಗಾಗಿದ್ದಾರೆ, ಯಾರ್ಯಾರಿಗೆ ಹಸಿವಾಗಿದೆ, ಯಾರ್ಯಾರು ಅಲಕ್ಷಿತರಿದ್ದಾರೆ, ನಿರ್ಲಕ್ಷಿತರಿದ್ದಾರೆ, ಅವರೆಲ್ಲರೂ ಕೂಡ ಕನಕ ಗುರುಪೀಠ ಒಂದು ಧಾರ್ಮಿಕ ವೇದಿಕೆಯಾಗಿ ರೂಪುಗೊಳ್ಳುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಪೀಠ ಪ್ರಾರಂಭ ಆಗಿದ್ದು ಕೂಡ ಆ ಕಾರಣಕ್ಕಾಗಿದೆ. ಕುರುಬರಿಗಷ್ಟೇ ಮಠ ಆಗ್ಬಾರ್ದು ಅಂತ ಏನು ಇರ್ಲಿಲ್ಲ, ಆಗ್ಬಾರ್ದು ಅಂತ ಇರ್ಲಿಲ್ಲ. ಎಲ್ಲರೂ ಕೂಡ ಎಲ್ಲ ಶೋಷಿತರಿಗೆ ಯಾವ ರೀತಿ ಕನಕದಾಸರು ಎಲ್ಲರ ಪರವಾಗಿ ಅವರು ಮಾತನಾಡಿದ್ರು, ಅವರು ದುರ್ಬಲ ವರ್ಗದವರ ಪರವಾಗಿ ಮಾತನಾಡಿದ್ರು, ಜನಸಾಮಾನ್ಯರ ಪರವಾಗಿ ಮಾತನಾಡಿದ್ರು, ಅವರೊಂದು ಜಾಗೃತಿಯನ್ನ ಮೂಡಿಸಿದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಮಠ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂಥದ್ದು. ಬಹಳ ಮುಖ್ಯವಾಗಿ ಎರಡು ಆ, ಶತಮಾನಗಳನ್ನು ನಾವು ವಿಶೇಷವಾಗಿ ಕಾಣಬಹುದಾಗಿದೆ. ಒಂದು ಹನ್ನೆರಡನೇ ಶತಮಾನ, ಮತ್ತೊಂದು ಹದಿನಾರನೇ ಶತಮಾನ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಎಲ್ಲ ಶೋಷಿತ ಸಮುದಾಯವರನ್ನ, ಅಲಕ್ಷಿತ ಸಮುದಾಯದವರನ್ನ, ಯಾರಿಗೆ ಧರ್ಮ ಜಾಗ ದೇವರ ಬಗ್ಗೆ ಗೊತ್ತಿರಲಿಲ್ಲ ಅಂತವನ್ನೆಲ್ಲರೂ ಕೂಡ ಸೇರಿಸಿಕೊಂಡು ಒಂದು ಅನುಭವ ಮಂಟಪವನ್ನ ಮಾಡಿ ಅಲ್ಲಿ ಎಲ್ಲರಿಗೂ ಅವಕಾಶಗಳನ್ನು ಕಲ್ಪಿಸಿಕೊಟ್ರು. ಜೊತೆಗೆ ಅವರು ಕಾಯಕ ಮಂತ್ರವನ್ನ ಅವತ್ತು ಹೇಳಿದ್ರು. ಏಕೆಂದ್ರೆ ಜೀವನದಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ಕಾಯಕ. ಆ ಕಾಯಕ ಧರ್ಮವನ್ನ ಬಹಳ ವಿಶೇಷವಾಗಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಎಲ್ಲರೂ ಕೂಡ ಹೇಳ್ಕೊಟ್ರು. ಅದೇ ರೀತಿಯ ಒಂದು ಕ್ರಾಂತಿಯನ್ನು ಕೂಡ ಮಾಡಿದ್ರು ಹಾಗೆ ಅಂತ ಹೇಳಿ. ಅದರ ಜೊತೆಗೆ ಹದಿನಾರನೇ ಶತಮಾನ ಅದರ ಮುಂದುವರಿದ ಭಾಗ ಯಾವ ಬಸವಣ್ಣನವರ ವಚನ ಸಾಹಿತ್ಯದ ಆಶಯಗಳನ್ನ ಅದು ಮುಂದುವರ್ಸ್ಕೊಂಡು ಬಂದಂಥವರೇ ದಾಸ ಸಾಹಿತ್ಯ. ಇವರು ಪದಗಳನ್ನು ಕಟ್ಟಿ, ಗೆಜ್ಜೆ ಕಟ್ಟಿ, ತಂಬೂರಿ ಹಿಡಿದು ಹಳ್ಳಿ ಹಳ್ಳಿಗೆ ಹೋಗಿ, ಕೇರಿ ಕೇರಿಗೆ ಹೋಗಿ ಜನಗಳನ್ನ ಜಾಗೃತಿ ಮಾಡುವಂತ ಒಂದು ಸಂದರ್ಭ. ಇಲ್ಲಿ ಕನಕದಾಸರು ಭಕ್ತಿ ಮತ್ತು ಜ್ಞಾನವನ್ನ ಪ್ರಧಾನವಾಗಿ ಇಟ್ಕೊಂಡು ಕಟ್ಟಿರುವಂಥದ್ದು. ಈ ಎರಡು ಶತಮಾನಗಳು ಜನರ ಬದುಕಿಗಾಗಿ ಉಟ್ಕೊಂಡಂಥವು. ಇಬ್ಬರು ಎಲ್ಲರೂ ಕೂಡ ದಾಸರು ಮತ್ತು ವಚನಕಾರರು, ಶರಣರು ಎಲ್ಲರೂ ಕೂಡ ಬದುಕನ್ನು ಸುಂದರವಾಗಿಸಿಕೊಳ್ಳೋದಕ್ಕೆ ಏನೆಲ್ಲ ಬೇಕು ಹಾಗೆ ಅಂತೇಳಿ ಕನಕದಾಸರ ಒಂದೊಂದು ಮಾತುಗಳೇನಿದೆಯಲ್ಲ, ಕಳ್ಳತನ ಉಳ್ಳವನು ನಾನೆಂದು ಒಬ್ಬಬೇಡ, ಕಳ್ಳತನವ ಮಾಡಿ ಒಡಲು ಒಯ್ಯಲು ಬೇಡ, ಉಳ್ಳವನು ನಾನೆಂದು ಒಬ್ಬಬೇಡ, ಕಳ್ಳ.
ಸಿರಿ ಬಂದ ಕಾಲಕ್ಕೆ ಬಲು ಮೆರೆಯಬೇಡ, ಸಿರಿವಂತನಾದರೆ ಕರೆದು ದಾನವ ಮಾಡು ಅಂತೇಳಿ. ಎಷ್ಟು ಸರಳವಾಗಿರುವಂತಹ ಮಾತುಗಳು ಇವೆಲ್ಲವೂ ಕೂಡ. ಯಾರಿಗೆ ಒಂದು ಕಾಲ ಇತ್ತು, ಮನೆ ಯಾರೋ ಒಂದು ಪೂಜ್ಯರು ಕೂಡ ಮಾತನಾಡ್ತಿದ್ರು, ಯಾರಿಗೆ ಸಂಸ್ಕೃತ ಬರಲ್ಲ ಅವರಿಗೆ ಸ್ವರ್ಗ ಸಿಕ್ಕಲ್ಲ ಅಂತೇಳಿ. ನೋಡಿ ಹೇಗಿದೆ, ಆ ಹದಿನಾರನೇ ಆರ್ನೂರು ವರ್ಷಗಳ ಹಿಂದೆನೆ ಕನಕದಾಸರು ಹೇಳಿದ್ರು, ಸ್ವರ್ಗಕ್ಕೆ ಯಾರು ಹೋಗ್ತೀಯಪ್ಪ ಅಂತಂದ್ರೆ ಯಾರು ಅಹಂಕಾರ ಬಿಟ್ಟರೆ ಎಲ್ಲ ಸ್ವರ್ಗಕ್ಕೆ ಹೋಗ್ತಾರೆ ಅಂತ. ಸಂಸ್ಕೃತ ಕಲ್ತ್ರೇನೆ ಸ್ವರ್ಗ ಏನ್ ಸಿಕ್ಕಲ್ಲ ಅನ್ನುವಂಥದ್ದಲ್ಲ. ಅದರಿಂದ ಜನರಿಗೆ ಬೇಕಾಗಿ ಇವೆಲ್ಲವೂ ಕೂಡ ಸಂಸ್ಕೃತ ಭಾಷೆಯಲ್ಲಿತ್ತು. ಧರ್ಮ, ದೇವರು ಎಲ್ಲವೂ ಕೂಡ ಆ ಆ ಒಂದು ವರ್ಗಕ್ಕೆ ಸೀಮಿತವಾಗಿರುವಂತಹ ಭಾಷೆಯಲ್ಲಿದ್ದಂತಹ ಸಂದರ್ಭದೊಳಗಡೆ ವಚನಕಾರರು ಮತ್ತು ದಾಸರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಆ ಜನರ ಜಾಗೃತಿಗೊಳಿಸುವಂತ ಮಾತು ಯಾವ್ದಾಗಬೇಕಪ್ಪ ಅಂತ ಹೇಳಿದ್ರೆ ಆ ಜನರ ಆಡುವ ಭಾಷೆಯಲ್ಲಿ ಆಗ್ಬೇಕು ಅಂತ ಹೇಳಿದ್ರೆ ಅವ್ರು ಕನ್ನಡ ಆಯ್ಕೆ ಮಾಡ್ಕೊಂಡಿದ್ದು, ಕನ್ನಡದಲ್ಲೇ ಅವರು ಬರೆದದ್ದು. ಎಲ್ಲರಿಗೂ ಕೂಡ ಗೊತ್ತಾಗ್ಬೇಕು, ದೇವರು, ಧರ್ಮ, ಜೀವನ ಎಲ್ಲರೂ ಕೂಡ ಅರ್ಥ ಆಗ್ಬೇಕು. ಒಂದು ಧರ್ಮದ ಮಾತುಗಳು ಯಾರಿಗೂ ಗೊತ್ತಾಗದೆ ಭಾಷೆಯಲ್ಲಿ ಇದ್ಬಿಟ್ರೆ ಅದು ಯಾರಿಗೂ ಗೊತ್ತಾಗದೇ ಇಲ್ಲ. ಅದಕ್ಕೆ ಆಡು ಭಾಷೆ ಏನಿದೆಯಲ್ಲ, ನಮ್ಮ ನೆಲದ ಭಾಷೆ ಏನಿದೆಯಲ್ಲ, ಅದ್ರ ಮೂಲಕನೇ ಅದು ಗೊತ್ತಾಗ್ಬೇಕು ಅಂತೇಳಿ ಬುದ್ಧ ಪಾಳಿ ಭಾಷೆಯಲ್ಲಿ ತನ್ನ ವಿಚಾರಧಾರೆಗಳನ್ನ ಹಂಚಿದ ಹಾಗೆ ಅಂತೇಳಿ. ಯಾಕೆಂದ್ರೆ ಪಾಳಿ ಭಾಷೆ ಒಂದ್ ಕಾಲಕ್ಕೆ ಇದು ಆ ಜನರು ಆಡುವ ಭಾಷೆ ಆಗಿತ್ತು ಹಾಗೆ ಅಂತೇಳಿ. ಆ ಹಿನ್ನೆಲೆ ಒಳಗಡೆ ಇವತ್ತು ಕನ್ನಡ ಆ, ಕನ್ನಡದ ಮೂಲಕ ಎಲ್ಲರ ಮನಸ್ಸುಗಳಿಗೆ ಅರ್ಥ ಆಗುವ ಹಾಗೆ ಕನಕದಾಸರು ಒಂದು ಶ್ರೇಷ್ಠವಾಗಿರುವಂತಹ ಸಾಹಿತ್ಯವನ್ನ ಕಟ್ಕೊಂಡು ಆದ್ರೆ ಅದರೊಳಗಡೆ ಅವರು ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ್ರು ಅನ್ನುವಂಥ ಮಾತನ್ನಷ್ಟೇ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ, ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ತಿಂಗಳು ಕೂಡ ಪೂಜ್ಯರೇನು ಕೊನೆಯ ಶನಿವಾರ ಇವತ್ತೇನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಸಕಾಲಕ್ಕೆ ಬಂದು ಇಡೀ ದಿವಸ ಶ್ರೀಮಠದ ಜೊತೆಗೆ ನೀವೆಲ್ಲರೂ ಕೂಡ ಸಹಕಾರ ಮಾಡ್ರಿ. ಈ ಚಿಂತನೆಯಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ, ಇವತ್ತು ಈ, ಈ ಒಂದು ಈ ಸಭಾಂಗಣಕ್ಕೆ ಒಂದು ಒಂದು ವಿಶೇಷವಾಗಿರುವಂತಹ ಒಂದು ಗೌರವ ಸಿಕ್ತು ಅಂತೇಳಿ. ಅಂದ್ರೆ ಎಲ್ಲರೂ ಕೂಡ ಕುಳಿತುಕೊಂಡು ಎಲ್ಲರೂ ಕೂಡ ಈ ರೀತಿ ಒಂದು ಸಂಸ್ಕೃತಿಯ ಪರಿಚಯ ಆಗುವಂತ ಕಾರ್ಯಕ್ರಮದೊಳಗಡೆ ನೀವು ಭಾಗಿಯಾಗಿರುವಂತದ್ದು. ಇನ್ನು ಹೆಚ್ಚು ಹೆಚ್ಚು ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಸಹಕಾರ ನೀಡಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಕರ್ನಾಟಕ ಕೈಗಾರಿಕಾ ಸಂಘದವರಿಗೆ ನನ್ನ ಮಠದ ಪರವಾಗಿ ವಿಶೇಷವಾಗಿರುವಂತಹ ಅಭಿನಂದನೆಗಳನ್ನ ಅವರಿಗೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಈ ಕಾರ್ಯಕ್ರಮ ಸಹಕಾರ ನೀಡಿದಂತ ಎಲ್ಲರೂ ಕೂಡ ಶ್ರೀಮಠದ ಅಭಿನಂದನೆ ನೀಡಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.